ದೇವಿ ಪುರಾಣದೊಳಗ ಹೃದಗ್ರ ಅಂತಕ್ಕಂಥ ರಾಕ್ಷಸ ಸಂಹಾರ ಆದ. ಹಾಗಾದ್ರೆ ಇನ್ನೊಂದಿಷ್ಟು ದೇಹದ ಪುರಾಣಕ್ಕೆ ಬರ್ಬೇಕಲ್ಲ. ದೇವಿಯ ಪುರಾಣ ನಾ ಮೊದಲನೇ ದಿವಸ ಹೇಳಿದ್ಯಾ, ದೇವಿಯ ಪುರಾಣ ಅನ್ನೋದು ಒಂದು ದೃಷ್ಟಾಂತ ಆದ್ರ ಅದ್ರೊಳಗೆ ಸಿದ್ಧಾಂತ ಅಂದ್ರ ಅದು ದೇಹಕ್ಕೆ ಹೋಲಿಸಿದಾಗ ಅದು ಸಿದ್ಧಾಂತ ಆಗ್ತದೆ. ಹಾಗಾದ್ರೆ ಹೃದಗ್ರ ಅಂದ್ರೆ ಯಾವ ಗುಣಾಪ ಮನುಷ್ಯನೊಳಗಿರ್ತಕ್ಕಂಥ ರಾಕ್ಷಸ ಅದನಲ್ಲ, ಅದು ಕೋಪ ಗುಣ ಉಳ್ತಕ್ಕಂಥವನು, ಕ್ರೋಧ ಗುಣವೇ ಹೃದಗ್ರ. ಇವತ್ತು ಮನುಷ್ಯನನ್ನ ಅರ್ಧ ಸಂಹಾರ ಮಾಡೋದು ಅರ್ಧ ಸುಡೋದು ಯಾವುದು ಅಂತಂದ್ರ ಅವನಲ್ಲಿರುವ ಕೋಪ. ಎಷ್ಟು ಸಿಟ್ಟು, ಅದಕ್ಕೆ ಹೇಳ್ತಾರೆ ಗಾದೆ ಮಾತೊಂದು, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ. ಮನುಷ್ಯ ಸಮಾಧಾನವಾಗಿರ್ಬೇಕು. ಸಿಟ್ಟಿನಿಂದ ಇತ್ತು ಅಂತಂದ್ರೆ ಮನುಷ್ಯ ಯಾಕೆ ಸಿಟ್ಟಿನೊಳಗೆ ಒಂದು ಕ್ಷಣದ ಸಿಟ್ಟು ಬಹಳ ತಿರಂಗಿಲ್ಲ. ಆ ಒಂದು ಕ್ಷಣದ ಸಿಟ್ಟು ಇಡೀ ಸಂಸಾರವನ್ನು ಹಾಳು ಮಾಡ್ತಕ್ಕಂಥದ್ದು. ಬಹಳ ಸಿಟ್ಟು ಬಂದೈತ್ರಿ ನನಗ. ಕೆಲವ್ರು ನೋಡ್ಬೇಕು ನೀವು, ಸಿಟ್ಟು ಬಂದಾಗ ಹೆಂಗ ಮಾಡ್ತಿರ್ತಾರೆ, ಕೈಯಾನ ಫೋನ್ ಒಗಿದು, ನೆಲಕ್ಕೂ ಗುದ್ದುದು ನೋಡ್ರಿ ಸಿಟ್ಟು ಬಂದವ್ರನ್ನ ಏನ್ ಹಲ್ಲು ಕಡಿದು, ಅದು ತನ್ನನ್ನ ತಾನ ನಾಶ ಮಾಡ್ತದ ಹೊರತು ಮಂದಿಗೆ ಏನಾಗಂಗಿಲ್ಲ. ಒಂದು ದೊಡ್ಡ ಬಂಡಿಗಲ್ಲಪ್ಪ, ನಿನಗೆ ಸಿಟ್ಟು ಬಂದ ಹೋಗಿ ಆ ಬಂಡಿಗಳಿಗೆ ಆದ್ರೆ ಯಾರಿಗ್ ನೋವಾಗುತ್ತೆ? ಯಾರಿಗ್ ನೋವಾಗುತ್ತೆ? ಬಂಡಿಗಳು ಯಪ್ಪ ನೋವಾತಂತ ತಾನ ಯಾವ ಗೊತ್ತಿರ್ತಾನ ಅವಂದ ಏನಾಗೋದು, ನೋವಾಗೋದು. ಅದಕ್ಕ ಸಿಟ್ಟಿನೊಳಗ ಸಿಟ್ಟಿಗೆ ನಮ್ಮ ಬುದ್ಧಿ ಕೊಡಬಾರ್ದು ಅಂತ. ನೀವೆಲ್ಲ ಕೇಳಿರ್ಬೋದು, ಹುಬ್ಬಳ್ಳಿಯೊಳಗ ಒಂದು ಶೆಟ್ರ ಮನೆತನ ಅಂತಿತ್ತು. ಈಗೊಂದು ಏಳೆಂಟು ಹತ್ತು ವರ್ಷದ ಹಿಂದ. ಅವ ಬಹಳ ಬಡತನದೊಳಗ ಬೆಳೆದಿರ್ತಕ್ಕಂಥವನು ಮೊದಲ ಶೆಟ್ರು. ಅವ ಒಂದು ಆಸೆ ಏನಿತ್ತು ಅಂತಂದ್ರೆ ಸಣ್ಣವಿದ್ದಾಗಿನಿಂದ ಅವ ಒಂದು ಆಸೆ, ಅಂಬಾಸೆಡರ್ ಕಾರ್ ತಗೋಬೇಕು ನಾನು ಅನ್ನೋದು ಬಹಳ ಆಸೆ ಅವಂಗ. ಹಿಂಗ ಆಸೆ ಇಟ್ಕೊಂಡು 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 ಬೆಳೆದಿರ್ತಕ್ಕಂಥವನು ಒಂದೊಂದು ದುಡ್ಡು ಸಂಪಾದನೆ ಮಾಡಿ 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 ಒಂದಿಷ್ಟು ದುಡ್ಡು ಸಂಪಾದನೆ ಮಾಡಿದ್ದ. ಅವನ ಆಸೆ ಪ್ರಕಾರ ಆ ಅಂಬಾಸೆಡರ್ ಕಾರಿಗೆ ಎಷ್ಟು ಬೇಕಾಗಿತ್ತು ಅಷ್ಟು ಹಣ ಅವನಂತೆ ಕೂಡ್ತಿತ್ತು. ಅಷ್ಟು ತನಗೊಡದ ಅವನಿಗೆ ಮದುವೆ ಆಗಿತ್ತು. ಮದುವೆಯಾಗಿ ಒಂದು ಎರಡು ವರ್ಷದ ಹುಡುಗಿತ್ತು. ಆಯ್ತು, ನನಗೆ ಮಗನೂ ಅದಾನ, ಹೆಂಡ್ತದಾಳ, ಒಂದು ಅಂಬಾಸೆಡರ್ ಕಾರಿನಂತೂ ರೊಕ್ಕ ಐತಿ, ತಗೊಂಬಂದ್ರ ಆತು ಅಂತ ಹೋಗಿ ಹೊಸ ಅಂಬಾಸೆಡರ್ ಕಾರ್ ತಗೊಂಬಂದ. ತಗೊಂಬಂದ ಮನಿ ಮುಂದೆ ನಿಂದ್ರಿಸಿದ. ಏನ್ ನೋಡ್ಬೇಕ್ರಿ ಅವ್ನ ಖುಷಿ, ಯಾಕ ಸಣ್ಣವಿದ್ದಾಗಿನಿಂದ ಆಸೆ ಇರ್ತದ ಅದ್ರ ಮ್ಯಾಗ. ತಂದು ನಿಂದ್ರಿಸ್ಯಾನ ಅಂತಂದ್ರ ಕಣ್ಣು ಮುಂದೆ ಕಾಣಾಕತ್ತದೆ ಅಂತಂದ್ರ ಎಷ್ಟು ಖುಷಿ ಆಗಾಕಿಲ್ಲ, ಎಷ್ಟು ಆನಂದದಿಂದ ಇರಾಕಿಲ್ಲ. ಅಷ್ಟು ಆನಂದದೊಳಗ ಗಂಡ ಹೆಂಡತಿ ಮಗ ಕೂಡಿ ಮನೆ ಮುಂದೆ ನಿಂದ್ರಿಸಿ ಬಹಳ ಚಂದ ಪೂಜೆ ಮಾಡ್ಯಾರ, ಎಲ್ಲಾ ಮಾಡ್ಯಾರ. ಪೂಜೆ ಮಾಡಿ ಸ್ವೀಟ್ ತಿಂದ್ರು, ಎಲ್ಲಾ ತಿಂದ ಗಂಡ ಹೆಂಡತಿ ಆ ಕಾರ್ ಮುಂದೆ ನಿಂತು ಮಾತಾಡುತ್ತಿದ್ರು. ಪಾಪ ಎರಡು ವರ್ಷದ ಹುಡುಗ, ಸಣ್ಣ ಹುಡುಗ, ಅದಕ್ಕೇನ್ ಗೊತ್ತಾಗಬೇಕು, ಸುಮ್ ಆಟ ಆಡ್ಕೋತ ಆಟ ಆಡ್ಕೋತ ಕಾರ್ ಸುತ್ತ ಹಾಕಕತ್ತಿತ್ತ. ಸುತ್ತ ಹಾಕೋತ ಹಾಕೋತ ಹುಡುಗ ಏನೋ ಒಂದು ಕಲ್ಲು ತಗೊಂಡ್ ಏನ್ ಮಾಡ್ತಿ ಅಂತಂದ್ರ ಆ ಕಾರ್ ಅನ್ನೋದು ಹೊಸ ಕಾರ್ ಅನ್ನೋದು ಗೊತ್ತಿಲ್ಲ, ಸಣ್ಣ ಹುಡುಗ ಅದ, ಏನ್ ಕೊಟ್ರು ಏನೋ ಗೊತ್ತಾಗಂಗಿಲ್ಲ. ಅವನ ಕಲ್ಲು ತಗೊಂಡ್ ಏನ್ ಮಾಡಾಕತ್ತಿತ್ತು ಹುಡುಗ, ಆ ಕಾರ್ ಮ್ಯಾಗ ಹಿಂಗ ಗೀಚಾಕತ್ತಿತ್ತು.
ಹೊಸ ಕಾರು ಹುಡುಗ ಗೀಚಾಕತ್ತತಿ. ಮೊದಲು ಈ ಒಂದು ಸಣ್ಣವಿದ್ದಾಗಿಂದ ಆಸೆ, ಹೊಸ ಕಾರ್ ನಿಲ್ಸ್ಯಾನ, ಬಹಳ ಖುಷಿ ಒಳಗದಾನ, ಆಸೆನ ಮುಂದದ. ಯಾವಾಗ ಅವ ಹಿಂಗ ಗೀಚಾಕತ್ತಿದ್ನೋ ಇದನ್ನ ನೋಡಿದ. ನೋಡಿ ಶೆಟ್ಟಿ ಏನ್ ಮಾಡ್ತಾನೆ ಅಂತಂದ್ರ, ಅಲ್ಲಿ ತಿಳಿತತಿಲ್ಲ ನಿನಗ, ಹೊಸ ಕಾರ್ ತಗೊಂಬಂದಿನಿ, ಗೀಚಾಕತ್ತಿಲ್ಲ ಅಂತ ಒಂದ್ ಏಟ್ ಹೊಡ್ಯಾಕ್ ಹೋದ. ಹೊಡಿಗೊಡ್ದ ಏನಾಗ್ಬಿಡ್ತಿ ಅಂತಂದ್ರೆ ಏಟು ಸ್ವಲ್ಪ ಜಾಸ್ತಿ ಆಗಿ ಕಿವಿಗೆ ಬಿದ್ದು ಬಿಡ್ತದ. ಯಾವಾಗ ಕಿವಿಗೆ ಏಟು ಬಿತ್ತು, ಕಿವಿಯೊಳಗ ರಕ್ತ ಬಂದು ಸತ್ತು. ಯಾಕಂದ್ರೆ ಈ ಜಾಗ ಬಹಳ ಸೂಕ್ಷ್ಮ ಜಾಗ ರೀ. ಹುಡುಗರು ನೀವೆಲ್ಲ ಹೊಡಿತಿರ್ತೀರ ನೋಡ್ಬೇಕ. ಅದರೊಳಗ ತಾಯಂದಿರು ಬರೀ ಹಿಂಗ ಹಿಂಗ ತಿವಿತಿರ್ತಾರ ಹಿಂದ. ಬಹಳ ತಪ್ಪ. ಇಲ್ಲಿ ಆಗಲಿ ಇಲ್ಲಿ ಆಗಲಿ ಮಕ್ಕಳಿಗೆ ಒಟ್ಟ ಹೊಡ್ಯಾಕ ಹೋಗ್ಬಾರ್ದು. ಯಾಕ ಬಹಳ ಸೂಕ್ಷ್ಮ ಜಾಗ. ಯಾವಾಗ ಕಿವಿಗೆ ಹೊಡೆದನೋ ಕಿವಿಯೊಳಗ ರಕ್ತ ಬಂದ್ ಹುಡುಗ ಅಲ್ಲೇ ಬಿದ್ದು ಸತ್ತು. ಯಾವಾಗ ಹುಡುಗ ಸತ್ಯೋ ಎಲ್ಲ ಜನ ಸೇರಿರ್ತದ. ಏನಾರ ಗೀಚಾನ್ ಹುಡುಗ ಅಂತ ಕಾರ್ ಮ್ಯಾಗ ಹೋಗಿ ನೋಡ್ತಾರ. ಕಾರಿನೊಳಗ ಕಲ್ಲು ತಗೊಂಡ್ ಹುಡುಗ ಗೀಚಿತ್ತಂತ್ರಿ. ಅದರ ಮ್ಯಾಗ ಅಪ್ಪ I love you ಅಂತ ಬರ್ದಿತ್ತ. ಏನ್ ಮಾಡ್ತೀರಿ? ಅಪ್ಪ I love you ಅಂತ ಬರ್ದಿತ್ತಂತ. ಒಂದು ಹುಡುಗ ಅಪ್ಪನ ಮ್ಯಾಗ ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನ ಕಲ್ಲು ತಗೊಂಡ್ ಅದರ ಮ್ಯಾಗ ಬರ್ದಿದ್ದ. ಅದನ್ನ ನೋಡ್ಲಿಲ್ಲ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ. ಒಂದ ಒಂದು ಏಟು, ಇಡೀ ಸಂಸಾರ ಮುಂದ ಹುಚ್ಚರಾಗಿ ಇಬ್ರು ಗಂಡ ಹೆಂಡತಿ ಹುಚ್ಚರಾಗಿ ಅಲೆದಾಡ್ತಾ ತಾಯಿ. ಎದರ ಕೈಯಾಗ ಇದು ಒಂದು ಸಿಟ್ಟು, ಒಂದು ಕ್ಷಣದ ಸಿಟ್ಟು. ತಾಳ್ಮೆಯಿಂದ ಒಂದಿಷ್ಟು ಬೆದರಿಸಿ ನೋಡಿದ್ದ ಅಂತಂದ್ರ ಗೊತ್ತಾಕಿತ್ತ. ಅಂದ್ರ ತಾಳ್ಮೆ ಕಳ್ಕೊಂಡ ಮಗ ಒಂದ ಒಂದ್ ಏಟು ಹೊಡೆದ, ಮಗ ಸತ್ತು. ಸಿಟ್ಟಿನ ಕೈಯಾಗ. ಅದಕ್ಕ ಸಿಟ್ಟಿನ ಕೈಯಾಗ ನಮಗೆ ಬುದ್ಧಿ ಕೊಡಾಕ್ ಹೋಗ್ಬಾರ್ದು ಮನುಷ್ಯ. ಮನ್ಯಾಗ ಅರ್ಧ ಜಗಳ ಬರೋದು ಎದರಿಂದ? ಸಿಟ್ಟಿನಿಂದಾನೇ ರೀ. ಸಂಸಾರ, ನೀವೆಲ್ಲ ಸಂಸಾರಿಕರು ಹೌದಾ? ಜಗಳ ಬರೋದು ಗಂಡ ಹೆಂಡತಿಗೆ ಜಗಳ ಬರೋದು ಎದರಿಂದ? ಸಿಟ್ಟ. ಸಾಮಾನ್ಯವಾಗಿ ನೋಡ್ಬೇಕು ನೀವು, ಗಂಡ ಮಕ್ಳಿಗೆ ಸಿಟ್ಟು ಎದರಿಂದ ಬರುತ್ತೆ? ಹೆಣ್ಮಕ್ಳು ಇದ್ರ ಮಾತಾಡಿದ್ರನ್ನ ಸಿಟ್ಟು ಬರುತ್ತೆ. ಗಂಡ್ಮಕ್ಳಿಗೆ ಸಿಟ್ಟು ಏನ್ ಅವ್ರು ಹೇಳಿದ್ ಹೂ ಅಂದ್ಬಿಟ್ರೆ ಒಟ್ಟ ಸಿಟ್ಟಿಲ್ಲ. ಆಮೇಲೆ ನೀವು ಬೇಕಾದ್ರೆ ಇಲ್ಲ ಅಲ್ಲಿ ಏನೋ ಅನ್ನಕ ಅವ್ರು ಹೇಳಿದಾಗ ಹೂ ಅಂದ ಬಿಟ್ರೆ ಮುಗೀತಿ. ಆದ್ರೆ ಏನ್ ಮಾಡ್ತೀರಿ ನೀವು? ಹೂ ಅನ್ನೋದ ಬರಂಗಿಲ್ಲ ನಿಮ್ ಬೈಯಾಗ ಒಟ್ಟ. ಅದಕ್ಕೊಂದು ಏನಾರ ಅವ್ರ ಮುಂದೆ ಅನ್ಲಿಕ್ಕೆ ಕೊಟ್ಟ ಅಥವಾ ಗುನು ಗುನು ಅನ್ಕೋತಾರ ಹೋಗ್ತೀರಿ ನೀವು ಅವ್ರಿಗೆ ಕೇಳಾರಂಗ. ಇಲ್ಲಾಂದ್ರೆ ರೊಟ್ಟಿ ಬಡಿಯಾಗ್ರ ಏನ್ ಮಾಡೋದು? ಅವ್ರಿಗೆ ಕೇಳಾರಂಗ ಅಲ್ಲಿ ಅನ್ನೋದು. ಯಾವಾಗ ನೀವು ಇದನ್ನ ಮಾತಾಡ್ತೀರಲ್ಲ, ಆಗ ಏನಾಗತ್ತ? ಸಹಜವಾಗಿ ಗಂಡ್ಮಕ್ಳಿಗೆ ಸಿಟ್ಟು ಬಂತು. ಒಬ್ಬೇಕ್ ಹಿಂಗ ಬಾಳ ಇದ್ರ ಮಾಡ್ತಿದ್ ಮಾತಾಡ್ತಿದ್ಲಂತ್ರಿ. ಎಷ್ಟ್ ಇದ್ರ ಮಾತಾಡ್ತಿದ್ಲ ಅಂದ್ರೆ ಆಕಿ ಗಂಡಗ ಏನ ಹೇಳಿದ್ರೆ ಇದ್ರ ಒಟ್ಟ ಇದ್ರ ಅಂದ್ರೆ ಇದ್ರ ಬಹಳ ಇದ್ರ. ಅದಕ್ಕ ಅವ ಗಂಡ ಹೇಳ್ತಾನ, ಎಷ್ಟ್ ಇದ್ರಿದ್ದ ಅಂತಂದ್ರ ಒಂದ್ ಹಾಡಿನೊಳಗ್ ಜನಪದೊಳಗ್ ಬರಿತಾನ, ಎಷ್ಟ್ ಇದ್ರಿದ್ಲು ಆಕಿ ಅಂತ. ನಮ್ಮಾಕಿಗೆ ದೆವ್ವ ಬಡದೈತೋ ಅದು ಎಂತಾದೈತಿ, ಹಾಡಿ ಹೇಳಿದ್ರ ನಿಮಗ ತಿಳಿತೈತೋ. ನಮ್ಮಾಕಿಗೆ ದೆವ್ವ ಬಡದೈತೋ ಅದು ಎಂತಾದೈತಿ, ಹಾಡಿ ಹೇಳಿದ್ರ ನಿಮಗ ತಿಳಿತೈತೋ. ರೊಟ್ಟಿ ಮಾಡಂದ್ರ ಒಲ್ಲೆಣತೈತಿ, ಗಿಟ್ಟಿ ಮಾಡಂದ್ರ ಜಿಗದಾಡತೈತಿ. ರೊಟ್ಟಿ ಮಾಡಂದ್ರ ಒಲ್ಲೆಣತೈತಿ, ಗಿಟ್ಟಿ ಮಾಡಂದ್ರ ಜಿಗದಾಡತೈತಿ. ಕರೆದು ಬುದ್ಧಿಯ ಹೇಳಲು ಹೋದರೆ, ಕರೆದು ಬುದ್ಧಿಯ ಹೇಳಲು ಹೋದರೆ ಕತ್ತಿ ಹಂಗ ಒದರಾಡತೈತೋ. ನಮ್ಮಾಕಿಗೆ ದೆವ್ವ ಬಡದೈತೋ ಅದು ಎಂತಾದೈತಿ.
ಐತಿ, ಹಾಡಿ ಹೇಳಿದ್ರ ನಿಮಗ ತಿಳಿತೈತೋ. ಪುರಾಣಕ್ಕೆ ಹೋಗುನಂದ್ರ ವಲ್ಲನತೈತಿ, ಸಿನಿಮಾಕ್ ಹೋಗುನು ಬಾ ಅನತೈತಿ. ಪುರಾಣಕ್ಕೆ ಹೋಗುನಂದ್ರ ವಲ್ಲನತೈತಿ, ಸಿನಿಮಾಕ್ ಹೋಗುನು ಬಾ ಅನತೈತಿ. ಬಡೆದು ಬುದ್ಧಿಯ ಹೇಳಲು ಹೋದರೆ, ಬಡೆದು ಬುದ್ಧಿಯ ಹೇಳಲು ಹೋದರೆ ಆಧಾರ ಕಾರ್ಡ ತೋರಿಸತೈತಿ. ಏನ್ ಮಾಡ್ತೈತ್ರಿ? ಏನಾರ ಹೆಚ್ಚು ಕಡಿಮೆ ಬಡದ ಬುದ್ಧಿ ಹೇಳಕ್ ಹೋದ್ರೆ ಫ್ರೀ ಐತಿ ಹೋಗ್ಬಿಡ್ತಾನ ಅಂತ ಆಧಾರ್ ಕಾರ್ಡ್ ತೋರಿಸ್ತೈತೆ. ಹಿಂಗ ಇಷ್ಟು ಇದ್ರಿರ್ತದ ಹೆಣ್ಮಗಳು. ಇವಂಗು ನೋಡಿ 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 ಸಾಕಾಗ್ಬಿಟ್ಟಿತ್ತು, ರಗಡಾಗ್ಬಿಟ್ಟಿತ್ತು. ಒಂದ್ ದಿವಸ ಬಂದ ಮತ್ತೇನೋ ಕುತ್ತಿಗೆ ಬಂದ್ಬಿಟ್ಟಿತ್ತು ಅವಂಗ. ಬಡ ಬಡ ಒಂದ್ ದಿವಸ ಬಂದ್ ಮುಂಜಾನೆ ಬಹಳ ಎದ್ದು ಕೇಸ್ ಎಲ್ಲ ಚಲೋ ರೆಡಿ ಆದ. ಹೆಂಡತಿಗೆ ಹೇಳ್ತಾನ, ನೋಡು ಇವತ್ ನಾನು ಹೊಸಪೇಟೆ ಡ್ಯಾಮಿಗೆ ಹೊಂಟನಿ, ನೀ ಬರಾಕ್ ಹೋಗ್ಬೇಡ ಅಂದ. ಅತಿ ಅಂದ್ ಇದ್ರಿತ್ತಲ್ಲ ಇದು, ಅಯ್ಯ ನೀ ಒಬ್ನ ಹೋಗವಣ, ನಾನ್ ಬಿಟ್ಟು ಹೋಕ್ಕೇನ, ನಾನು ಬರ್ಬೇಡ ಅಂತೇನ, ನಾನು ಬರಾಕೆ ಅಂದ್ಲಕ್ಕೆ. ಸುಮ್ಮದ ಆತ ಕರ್ಕೊಂಡ್ ಹೋದ. ಕರ್ಕೊಂಡ್ ಹೋಗಿ ಹೇಳ್ತಾನ ಅವ, ಅವತ್ತೊಂದ್ ದಿವ್ಸ ಮುಂಜಾನೆಯಿಂದ ಸಾಯಂಕಾಲ ತನಕ ಏನ್ ಕೇಳ್ತಾಳ ಎಲ್ಲಾ ಕೊಡಿಸಿದ, ಏನ್ ತಿಂತಾನಂತ ಎಲ್ಲಾ ತಿನ್ನಿಸಿದ್ಲು. ಎಲ್ಲಾ ತಿನ್ನಿಸಿ ತಿನ್ನಿಸಿ ಸಾಯಂಕಾಲ ಒಂದಿಷ್ಟು ಮಬ್ಬ ಆತು, ಸೂರ್ಯ ಮುಳುಗಾಕ್ ಬಂದ. ಹೆಂಡತಿಗೆ ಹೇಳ್ದ, ನೋಡು ನಾನು ಡ್ಯಾಮ್ ಕಡೆ ಹೋಗ್ತೀನಿ, ನೀರ್ ಬಾಳ್ ಬಂದವಾಗ ಆ ನೀ ಬರಾಕ್ ಹೋಗ್ಬೇಡ ಅಂಜ್ತೀನಿ ಅಂದ. ಅಯ್ಯ ನೀನ್ ಒಬ್ಬಂಗ ಧೈರ್ಯನ, ನಾ ಅಂಜ್ತೀನ, ನನಗ ಬರಬೇಡ ಅಂತೇನ, ನಾನು ಬರಾಕೆ ಅನ್ಲಿಕ್ಕೆ. ಕರ್ಕೊಂಡ್ ಹೋದ. ಎಲ್ಲಾ ಡ್ಯಾಮ್ ತುದಿಗೆ ನಿಂತು ನೋಡಿದ, ಹಿಂಗ ಬಗ್ಗಿದ, ನೋಡು ನಾನು ಬಗ್ಗೆ ನೋಡ್ತೀನಿ, ನೀ ನೋಡಕ್ ಹೋಗ್ಬೇಡ, ಇದು ಇದಿರುತ್ತಲ್ಲ ಹೌದಿಲ್ರಿ, ನಾನು ಬಗ್ತೀನಿ ನಿನಗ ಅಂಜಿಕ್ ಬರುತ್ತ, ನೀ ನೋಡಕ್ ಹೋಗ್ಬೇಡ ಅಂದ. ಹಿಂಗ ಬಗ್ಗೆ ನೋಡಿದ, ಅಯ್ಯ ನೀನ್ ಒಬ್ಬಂಗ ಧೈರ್ಯ ನೀ ನೋಡವ್, ನಾನು ಬಗ್ಗೆ ನೋಡತೀನಿ ಅಂತ ಹಿಂಗ ಬಗ್ಗೆ ನೋಡಾಕತ್ತಿದ್ಲು. ಸ್ವಲ್ಪ ಆಕಿ ಏನ್ ಹಿಂಗ ಬಗ್ಗಿದ್ಲಲ್ಲ, ಹಿಂದಕ್ ಸರ್ದು ಮುಗಿಸ್ಬಿಟ್ಟವಳ. ಹಿಂದಕ್ ಸರ್ ಏನ್ ಮಾಡ್ದ, ಮತ್ ಎಷ್ಟೋತನ ಅಂತ ಹೇಳ್ತಾನ. ಇದ್ರ ಮಾತಾಡಿ ಮಾತಾಡಿ ಸಾಕಾಗಿತ್ತು. ಹೊಸಪೇಟೆ ಡ್ಯಾಮ್ನ್ಯಾಗ ತಳಿ ಬಂದ್ಬಿಟ್ಟೆ. ಇದ್ರ ಮಾತಾಡಿದ್ರೆ ಏನಾಗತ್ರಿ? ಹ್ಮ್ ನಿಮಗೆ ಇಲ್ಲಿ ಯಾವ ಡ್ಯಾಮ್ ಗೀಮ್ ಸನ ಇದ್ದಂಗಿಲ್ಲ. ಹಂಗ ಅನ್ನಕ್ ಹೋಗ್ಬೇಡ್ರಿ, ಗುಡ್ಡ ಅದಾವ ಮತ್ತೆ ಕೆಳಗ್ ನೋಡಿ ಅಂತ ದಬ್ಬಗಿದ್ದಾರ, ಅದಕ್ಕೆ ಇದ್ರ ಮಾತಾಡಕ್ ಹೋಗ್ಬಾರ್ದು ಅಂತ. ಹಿಂಗ ಸಿಟ್ಟು ಅನ್ನೋದು ಮನುಷ್ಯನಾಗಿ ಇದ್ರ ಮಾತಾಡೋದು ನೀವು ಏನಾಗ್ಲಿ, ಗಂಡ ಸಿಟ್ಟಿಗಿದ್ದಾಗ ಹೇಗ್ ಸಮಾಧಾನ ಇರ್ಬೇಕು, ಹೇಗ್ ಸಿಟ್ಟಿದ್ದಾಗ ಗಂಡ ಸಮಾಧಾನ ಇರ್ಬೇಕು. ಇಬ್ರು ಸಿಟ್ಟಿ ಆದ್ರಿ ಅಂತಂದ್ರ ಜಗಳ ಬೀದಿಗೆ ಬಂದ್ಬಿಡುತ್ತ, ಇಲ್ಲ ಅಂದ್ರ ಡ್ಯಾಮ ಗುಡ್ಡ ಹಿಂಗಪ್ಪ. ಅದಕ್ಕ ಸಿಟ್ಟು ಅನ್ನೋದು ಇರಬಾರ್ದು. ಅದಕ್ಕೆ ಮನುಷ್ಯನಿಗೆ ಸಿಟ್ಟು ಹೋಗ್ಬೇಕು. ಇಲ್ಲಿ ರುದಗ್ರ ಸಂಹಾರ ಆಗ್ಯಾನಂತಂದ್ರ ನಾವೇನ್ ಮಾಡ್ಕೋಬೇಕು? ನಮ್ಮೊಳಗಿರ್ತಕ್ಕಂತಹ ಸಿಟ್ಟನ್ನ ಸಂಹಾರ ಮಾಡ್ಕೊಳ್ಳೋದು, ಆ ರುದಗ್ರನನ್ನ ದೇವಿ ಸಂಹಾರ ಮಾಡಿದಂಗ. ಹಾಗಾಗಿ ಸಿಟ್ಟು ಇರಬಾರ್ದು ಅಂತಕ್ಕಂಥದ್ದನ್ನ ದೇವಿ ಪುರಾಣದೊಳಗ ಆ ಚಿದಾನಂದ ಅವಧೂತರು ಆ ರುದಗ್ರನ ಸಂಹಾರದ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಹಾಗಾದ್ರೆ ಆರನೇ ಅಧ್ಯಾಯದೊಳಗ ಯಾವ ವಿಷಯ ಬರ್ತಕ್ಕಂಥದ್ದನ್ನ ಪುರಾಣವನ್ನ ಓದಿದ ನಂತರ ನೋಡೋಣ.
ಶಿವ ಸಾಂಬ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಕೇಳು ಶೌನಕ ದೇವಿಯದುರಲಿ ಕಾಲವಾದವರಿಲ್ಲವಿಲ್ಲ ಮೇಲೆ ಬಲ ಮುರಿದೊಡೆ ಚುಚ್ಚು ಪುರಾಣ ಶಮುರಮಣ. ಸಾಲು ಸಾಲಿನ ಹೆಣವ ಕಾಣುತ್ತ ಬಾಳದಲೆ ಬೆರಳಿಟ್ಟು ಅಸುರರ ಕಾಲಗತಿ ಎಂದಿನುದು ಶಿವ ಶಿವ ಎನ್ನುತ್ತೆ ಬೆರಗಾದ. ಎಂದಿಗೆಯು ತಾನಿಲ್ಲವೀ ಪರಿ ಎಂದದಲೆ ಜನರಿಗೆ ಪರಿಭವ ಇಂದು ರಸಿಲೋ ಮರುದಗ್ರರು ಮರಿದರಾಚರ್ಯ. ಕೊಂದಳತಿ ಅಸುರರುಗ ದೈತರಿಗಿಂದು ಮೃತ್ಯುವೆ ಅಹೋ ಶ್ರೀಯ ಎಂದು ತುಡುಕಿದವಾಗ ತಾನುತವ. ಓಡುತಿಹ ಬಲ ಕವಿಯದಿಯಲು ಕೂಡಿದದು ಶತಶಂಖ ಬಲವದು ಆಡನೇಂದ್ರಸುಗಳ ಚಕ್ರವು ಸಾಲು ಸಾಲಿನಲಿ. ಜೋಡಿದಾಕ್ಷಣ ಧೀರತ ಹಯ ಕೂಡಿದವು ಗಜವರ ಪದಾತಿ ಕಾಡ ಕಾಡಿಗ ಓಡಿದಾರರು ನುಂಕಿದರು ಎಂದ. ಭುಗು ಭುಗಿಸಿದರು ಪಿಕ್ಷುಧರ ಶರ ಬಗೆ ಬಗೆಯ ಕಿಡಿ ಹೊಗೆಯ ಹುಳಲಿ ಹೊಗೆಸಿದವು ದಿವಿಜಾರಣ್ಯವನಾದ ಭುವನಗಳ. ಧಗ ಧಗಿಸಿದವು ದೇವಿಯ ದುರಲಿ ನಿಗಿ ನಿಗಿ ಸುಡು ತಲುಪಿ ಶಾಂಭ ನಗುತ ಕಡಿದಳು ದೈತ್ಯನನು ನೋಯಿಸಿದಳೈ ಎಂದ. ನಗುತ ಕಡಿದಳು ಶರವ ದೇಹದೊಳ್ ತೊಡಸಿದಳು ರಕ್ತವನು ಸಿಂಧ ತೆಗೆಸಿದಳು ಹಯ ಸಾರಥಿಯ ನೆತ್ತಿದಳು ಯಮಪುರಕ್ಕೆ. ತಗೆ ಬಗೆಯ ಮಾಡಿದಳು ಪಿಕ್ಷುರ ನೊಗಮಿಹೆಯ ಪ್ರಾಣಕ್ಕೆ ವಿವಿಧ ನಗಿಸಿದಳು ಮಹಾದೈತ್ಯದರಗಳನ್ನೊಳಸಿದಳು ಎಂದ. ಎನ್ನುತ್ತ ನಗರ ಶರಣು ಕವಿಸಿದ ಚಿನ್ಮಯಾತ್ಮಕಳಾದ ದೇವಿ ತನುವಿನೆಲ ಮೇರುಳಿದಿದವು ಮಹಾಪರ್ವತಗಳಂತ. ದಿನಕರನ ಪ್ರಭೆ ಮುಚ್ಚಿ ದಿಕ್ಕುಗಳನಿತು ಪಾರ್ವತಿಗಾಗಿ ಭೂತ ಇನಿತು ಹುಡಿ ಹುಡಿಯಾಯ್ತು ತಗ್ಗಿದ ನವನಿಕೆ ಎಂದ. ಕಡಿದಳ ವಜ್ರಾಸ್ತ್ರಗಿರಿಗಳು ಕೆಡವಿದವು ಧರಣಿ ಶಿಲೆಲಂಚ ಒಡನೆ ಕವಿಸಿದ ಸಾಗರ ಶರವ ಪರಾಂಬನಿಗೆ. ಕುಡಿಸಿದಳು ವಡಬಾಗ್ನಿ ಶರಕೆಯು ಕಿಡಿಯ ಉಗುಳುತ್ತ ದೈತ್ಯವರುಷ ಬಿಡದೆ ಸುರಿಸಲು ದೂಡಿದಳು ಮರುತಾಸ್ತ್ರದಲ್ಲಿ ಅಂತ. ಕೋಪ ಬಹದರು ರಸದ ಕವಿಸಿದ ಬಾಪುಷಿ ಎಂದೆನು ತನಿಶಿವ ನವಪರಾಂಬಿನಿ ಕುಪ್ಪಳಿಸಿದಳು ಕಾಳಿಕೆ. ಕೋತಿ ತೆಗೆದಳು ದಿನಕರಾಸ್ತ್ರವ ದೀಪಿಸಿತು ದೆಸೆ ದಸೆಯ ಕತ್ತಲೆ ರೂಪವಡಗಿತು ಸಕಲ ಜಗ ಬೆಳಗಿದುದು ಕೇಳೆಂದ. ಇಂದ್ರ ಶರಕೌ ಬೇರ ನಿರುತಿಗಳಂದು ಯಮಶಿಖಿ ಶೂಲ ದರ್ಶನ ಒಂದು ಆದಿಶಾಸ್ತ್ರ ಅನಂತ ಶಾಸ್ತ್ರ ಮೊದಲಾಗಿ. ಅಂದಿದೇವಿಯ ಮೇಲೆ ಹೂಡಲಿ ತಂದು ಸರ್ವಾಸ್ತ್ರಗಳು ಬಾಯೊಳ್ ತಂದು ಇಡುತ್ತಲಿ ನುಂಗಿದಳು ಬೆರಗಾದರ ಸುರಗಣ.
ಹೊರಗಿದನು ರಣದೊಳಗೆ ಚಿಕ್ಷುರ ಮರಣವಾದನ ಸ್ಥಳಗಳೆಲಬ ಹೊರಗಿದರು ಸಹಸ್ರ ಕ್ಷೋಣಿಯು ದೊರೆಗಳಂಬಿಟ್ಟು. ಹೊರಗಿದುದು ಬಲವಾರು ಬಲ್ಲವು ಹರಿದ ವೈ ಮಹಾರಕ್ತ ನದಿಗಳು ಮರುಗಣನು ಕುಣಿದಾಡುತ್ತಿದ್ದವು ದೇವಿ ಅರುಸುತ್ತಲೇ. ಚಿಕ್ಷುರನು ತಾನಿಂತು ಸಾಯಲಿ ಕಾಕ್ಷಣದಲಾನಿದ್ದರರು ತಮ್ಮಕ್ಷಿಯಿಂದಲಿ ಕಂಡು ಚಿಕ್ಷರನ್ನೇ ಎಂದು. ರಕ್ಷಣೆ ಸುಜನೇಕೆ ಬಂಧುವೆ ಶಿಕ್ಷಣೆ ದುರ್ಜನರಿಂದ ಏಕೆಯಲ್ಲಿ ನೆನೆದರು ಚಿದಾನಂದ ಗುರುವರನ. ಶಿವ ಸಾಂಬ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಶ್ರೀ ಮತ್ಪರಮ ಸಿಂಹಾಚಾರ ಪರಿವ್ರಾಜಕಾಚಾರ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮವಿಧಿದೇಪ ಚಿದಾನಂದವಧೂತ ವಿರಚಿತಂ ಶ್ರೀ ಪಾರ್ವತಿ ಮಹಾತ್ಮ್ಯೋ ಚಿಕ್ಷುರವೋಧರ್ಮ ಷಷ್ಠೋಧ್ಯಾಯ ಸಂಪೂರ್ಣಂ. ಅಂಟು ಅಧ್ಯಾಯಕಂ ಆರಕಂ ಪದಂ ಮುನ್ನೂರ ಇಪ್ಪತ್ತಕಂ ಮಂಗಳಮಸ್ತು ಮಂಗಳಮಸ್ತು. ಶಿವ ಸಾಂಬ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಆರನೆಯ ಅಧ್ಯಾಯದೊಳಗ ಚಿದಾನಂದ ಅವಧೂತರು ಮಹಿಷಾಸುರನ ಸೈನ್ಯವಾಗಿರ್ತಕ್ಕಂತಹ ಮೂರನೆಯ ರಾಕ್ಷಸ ಚಿಕ್ಷೂರ ಅಂತಕ್ಕಂಥವನು. ಯಾವಾಗ ರಸಿಲೋಮ ಮತ್ತು ರುದಗ್ರ ಸಂಹಾರ ಆಗ್ತದೋ, ಇವು ಮಕ್ಕಳನ್ನ ಸ್ವಲ್ಪ ಸುಮ್ಮ ಕುಂದ್ರಿಸಿದಂತ ಆಗಳಿಂದ ಹೇಳಕತ್ತೇನೆ. ಯಾರೂ ಇಲ್ಲ ಇಲ್ಲ ಹೇಳೋರಿಲ್ಲಿ. ಅವ್ರನ್ನ ಕುಂದ್ರಸಾಕ ಒಬ್ಬರು ಬೇಕು. ಯಾವಾಗ ಮಹಿಷಾಸುರನ ಸೈನ್ಯವಾಗಿರ್ತಕ್ಕಂತಹ ರಶಿಲೋಮ ಮತ್ತು ರುದಗ್ರ ಸಂಹಾರ ಆತೋ, ಈ ವಿಷಯ ಮಹಿಷಾಸುರನಿಗೆ ತಿಳಿತದ. ಯುದ್ಧ ಭೂಮಿಯೊಳಗ ರಶಿಲೋಮ ಮತ್ತು ರುದಗ್ರ ಸಂಹಾರ ಆಗ್ಯದ ಅಂದಾಗ ಆಗ ಮಹಿಷಾಸುರ ತನ್ನ ಸೈನ್ಯವಾಗಿರ್ತಕ್ಕಂಥ ಚಿಕ್ಷೂರನನ್ನ ಕೂಗಿ ಹೇಳ್ತಾನೆ, ಎಲ್ಲೋ ಚಿಕ್ಷೂರ, ಯಾವ ಯುದ್ಧ ಭೂಮಿಯೊಳಗ ರಸಿಲೋಮ ಮತ್ತು ರುದಗ್ರನನ್ನ ಸಂಹಾರ ಮಾಡಿದಾಳೋ ಆ ಸ್ತ್ರೀಯನ್ನ ನೀನು ಎಳೆತರಬೇಕು, ಇಲ್ಲವಾದ ಆಕೆಯನ್ನ ಅಲ್ಲೇ ಯುದ್ಧ ಭೂಮಿಯೊಳಗ ಕೊಂದು ಬರಬೇಕು ಅಂತ ಆಜ್ಞೆಯನ್ನ ಮಾಡ್ತಾನ. ಆಗ ಚಿಕ್ಷೂರ ಅಂತಕ್ಕಂಥ ರಾಕ್ಷಸ ತನ್ನ ಸೈನ್ಯದೊಂದಿಗೆ ಯುದ್ಧ ಭೂಮಿಯನ್ನ ಪ್ರವೇಶವನ್ನ ಮಾಡ್ತಾನ. ಯುದ್ಧ ಭೂಮಿಯೊಳಗ ನೋಡ್ತಾನ, ರಸಿಲೋಮ ರುದಗ್ರ ಅವನ ಎಲ್ಲ ಸೈನ್ಯವೂ ಕೂಡ ರಕ್ತದಿಂದ ತುಂಬಿದೆ, ನದಿಗಳು ಹರಿದಂಗ ರಕ್ತಗಳು ಹರಿತಾ ಇದ್ದಾವೆ. ಯಾವಾಗ ಇದನ್ನ ಎಲ್ಲವನ್ನು ನೋಡಿದನೋ ಸಿಟ್ಟಿನಿಂದ ಬರ್ತಾನ. ನಮ್ಮ ಬಲವನ್ನ ನಾಶ ಮಾಡಿರ್ತಕ್ಕಂಥ ರಸಿಲೋಮ ರುದ್ರನ್ನ ಕೊಂದಿರ್ತಕ್ಕಂಥ ಈ ಸ್ತ್ರೀಯನ್ನ ಬಿಡೋದಿಲ್ಲ, ಆಕೆಯ ವಾಹನವಾಗಿರ್ತಕ್ಕಂಥ ಸಿಂಹವನ್ನ ಕಡಿತೇನೆ, ಸ್ತ್ರೀಯನ್ನ ಕಡಿತೇನೆ ಅಂತ ತನ್ನ ಹಲವಾರು ಬಾಣಗಳಿಂದ ಪ್ರವೇಶವನ್ನ ಮಾಡಿದ. ಯಾವಾಗ ಯುದ್ಧ ಭೂಮಿಯೊಳಗ ಮಹಾಲಕ್ಷ್ಮಿಯ ಮೇಲೆ ಬಾಣವನ್ನ ಬಿಡ್ತಾನೋ ಹತ್ತು ದಿಕ್ಕುಗಳಲ್ಲಿಯೂ ಕೂಡ ರಾಕ್ಷಸನ ಬಾಣಗಳು ತುಂಬುತ್ತಾವೆ. ಹಿಂದೆ ರಶಿಲೋಮ ರುದಗ್ರನಿಗಿಂತಲೂ ಕೂಡ ಭಯಂಕರವಾಗಿರ್ತಕ್ಕಂಥ ಬಾಣಗಳಿಂದ ಆ ತಾಯಿಯನ್ನು ಹತ್ತು ದಿಕ್ಕಿನಿಂದ ಬಂಧನವನ್ನ ಮಾಡಿರ್ತಕ್ಕಂಥ ಸಂದರ್ಭದೊಳಗ ದೇವಿಯು ಕೂಡ ಅದೇ ತರನಾಗಿರ್ತಕ್ಕಂಥ ಭಯಂಕರ ಬಾಣಗಳಿಂದ ಆ ಹತ್ತು ದಿಕ್ಕಿನಲ್ಲಿರ್ತಕ್ಕಂಥ ಬಾಣಗಳನ್ನೆಲ್ಲ ಕಡಿದು ಹಾಕ್ತಾಳೆ. ಯಾವಾಗ ಎಲ್ಲ ಬಾಣಗಳನ್ನ ಕಡಿದು ಹಾಕಿದಳು ಆಗ ಮತ್ತೆ ಚಿಕ್ಷುರ ತನ್ನ ಶ್ರೇಷ್ಠವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಪರ್ವತ ಅಂತಕ್ಕಂಥ ಬಾಣಗಳನ್ನ ಪ್ರಯೋಗ ಮಾಡ್ತಾನೆ. ಯಾವಾಗ ಪರ್ವತ ಬಾಣಗಳನ್ನ ಪ್ರಯೋಗ ಮಾಡಿದನೋ ದೊಡ್ಡ ದೊಡ್ಡ ಪರ್ವತಗಳು ಆ ತಾಯಿಯ ಒಂದು ನೆತ್ತಿಯ ಮೇಲೆ ಬೀಳುತ್ತಾವೆ. ಯಾವಾಗ ಅವ ಪರ್ವತ ಬಾಣವನ್ನ ಪ್ರಯೋಗ ಮಾಡಿದನೋ ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಬಾಣವಾಗಿರ್ತಕ್ಕಂಥ ಇಂದ್ರನ ವಜ್ರಾಯುಧದಿಂದ ತಾಯಿ ಕೂಡ ಎಲ್ಲ ಪರ್ವತ ಬಾಣಗಳನ್ನ ಸಂಹಾರ ಮಾಡ್ತಾಳೆ. ಹೀಗೆ ರುದ್ರ ಏನು ಶಿಲೋಮ ರುದ್ರಗ್ರ ಸಂಹಾರ ಆಗಿದ್ದು ಆ ಸಿಟ್ಟಿನೊಳಗ ಇವ ಚಿಕ್ಷೂರ ಯುದ್ಧವನ್ನ ಮಾಡ್ತಾ ಇದ್ದಾನೆ. ತಾಯಿ ಅವ ಬಿಟ್ಟಿರ್ತಕ್ಕಂಥ ಎಲ್ಲ ಬಾಣಗಳನ್ನ, ಅವನ ಕೋಪ ಅವನ ರೋಷವನ್ನ ತಾಯಿ ನಗು ನಗುತ್ತಾ ಏನ್ ಮಾಡಾಕತ್ತಿದ್ಲು ಅಂತಂದ್ರ ಆ ಎಲ್ಲವನ್ನು ಕೂಡ ಸಂಹಾರ ಮಾಡಕತ್ತಿದ್ಲು. ಹೀಗೆ ಚಿಕ್ಷೂರ ಮತ್ತೆ ಮೇಘಾಸ್ತ್ರಗಳನ್ನ ಪ್ರಯೋಗ ಮಾಡಿದ. ಹೇಗೆ ಭೂಮಿಯ ಮೇಲೆ ಮಳೆ ಬೀಳ್ತದೋ ಆಗ ತಾಯಿಯ ಮೇಲೆ ಮೇಘಾಸ್ತ್ರಗಳು ಬಿದ್ದಿರ್ತಕ್ಕಂಥ ಸಂದರ್ಭದೊಳಗ ತಾಯಿಯು ಕೂಡ ವಾಯುಬಾಣದಿಂದ ಆ ವಾಯುಬಾಣದಿಂದ ಅವನೆಲ್ಲವನ್ನು ಕೂಡ ಸಂಹಾರ ಮಾಡ್ತಾಳೆ. ಯಾವಾಗ ಮೇಘಾಸ್ತ್ರಗಳನ್ನು ಕೂಡ ತಾಯಿ ಸಂಹಾರ ಮಾಡಿದ್ರು ಅದಾದ ನಂತರ ನಿಶಿಬಾ ಅಂತಕ್ಕಂಥ ಬಾಣವನ್ನ ಪ್ರಯೋಗ ಮಾಡ್ತಾನೆ ಚಿಕ್ಷೂರ. ನಿಶಿಬಾ ಬಾಣ ಅಂದ್ರೆ ಅದೊಂದು ಕತ್ತಲವಾಗಿರ್ತಕ್ಕಂಥ ಬಾಣ. ಯಾವಾಗ ಆ ಕತ್ತಲೆ ಬಾಣವನ್ನ ಪ್ರಯೋಗ ಮಾಡಿದ್ನೋ ದಶ ದಿಕ್ಕುಗಳಲ್ಲಿ ಇಡೀ ಬ್ರಹ್ಮಾಂಡವೇ ಕತ್ತಲಿನಿಂದ ತುಂಬಿ ಹೋಗುತ್ತದೆ. ಆಗ ತಾಯಿ ಕತ್ತಲೆಯನ್ನ ಹೋಗಲಾಡಿಸಲಿಕ್ಕೆ ದಿನಕರ ಅಸ್ತ್ರವನ್ನ ಪ್ರಯೋಗ ಮಾಡಿ ಅವನು ತುಂಬಿರ್ತಕ್ಕಂಥ ಕತ್ತಲೆಯನ್ನ ಕಳೀತಾಳೆ. ಹೀಗೆ ಸಾಗರ ಬಾಣ, ಒಡ್ಡ ಬಾಣ, ಹಲವಾರು ರೀತಿಗಳಿಂದ ಬಾಣ ಪ್ರಯೋಗ ಮಾಡ್ತಾನೆ. ಇಂದ್ರ, ಕುಬೇರ, ನಿರತಿ, ಯಮ, ಅಗ್ನಿ, ಶೂಲ, ಖಡ್ಗ ಅಂತ ಹಲವಾರು ಖಡ್ಗಗಳಿಂದ ತಾಯಿ ಮತ್ತು ಚಿಕ್ಷುರ ನಡುವೆ ಯುದ್ಧ ನಡೀತದ.
ಹಲವಾರು ವರ್ಷ ಯುದ್ಧ ನಡೆದ ನಂತರ ಚಿಕ್ಷೂರ ಅಂತಾನೆ, ಭಲೆ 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 ಭಲೆ, ನಾನು ಕೇವಲ ಈ ಸ್ತ್ರೀ ಬಹಳ ಸಣ್ಣವಳು, ಇವಳತ್ತಲ್ಲಿ ಪರಾಕ್ರಮ ಇಲ್ಲ ಅನ್ಕೊಂಡಿದ್ದೆ, ಆದರೆ ಇವಳು ಬಹಳ ಪರಾಕ್ರಮವಾಗಿರ್ತಕ್ಕಂಥ ಸ್ತ್ರೀ ಇದ್ದಾಳೆ. ಇವಳನ್ನ ಸ್ವಲ್ಪ ಮಾತನಾಡಿಸೋಣ, ನನ್ನ ಮಾತಿಗೆ ಒಪ್ಪಿ ಯುದ್ಧ ಭೂಮಿಯನ್ನ ಬಿಟ್ಟು ಹೋದ್ರೆ ಈಕೆಯನ್ನ ಬಿಡೋಣ, ಇಲ್ಲವಾದ್ರೆ ಈಕೆಯನ್ನ ಇಲ್ಲೇ ಕಡೆದು ಹಾಕ್ತೀನಂತ ತಾಯಿಗೆ ಪ್ರಶ್ನೆಯನ್ನ ಮಾಡ್ತಾನೆ. ಎಲೇ ಸ್ತ್ರೀಯೇ, ಈ ರಣರಂಗದೊಳಗೆ ಈ ತರನಾಗಿರ್ತಕ್ಕಂಥ ಭಯಂಕರ ಯುದ್ಧವನ್ನ ಮಾಡ್ತಾ ಇದ್ದೀಯಲ್ಲ, ಯಾರು ನೀನು? ನಮ್ಮ ಸೈನ್ಯವನ್ನ ಇಷ್ಟು ಕ್ರೂರವಾಗಿ ಕೊಂದೆಯಲ್ಲ, ಯಾಕೆ? ಕಾರಣ ಏನು? ಆ ದೇವಾನು ದೇವತೆಗಳ ಸಂಬಂಧ ಏನು ನಿನಗ? ಅವರು ಏನಾಗಬೇಕು ನಿನಗ? ಅವರ ಸಲುವಾಗಿ ಇಲ್ಲಿ ಯುದ್ಧವನ್ನ ಮಾಡಾಕತ್ತೀಯಲ್ಲ, ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದ್ದೇನೆ. ಆದರೆ ನೀನು ಬಹಳ ಪರಾಕ್ರಮವಂತಿ, ಆದರೂ ಕೂಡ ಕೇವಲ ಒಂದು ಸ್ತ್ರೀಯ ಜೋಡಿ ಯುದ್ಧವನ್ನ ಮಾಡಿ ಗೆಲ್ಲುವಷ್ಟು ನಾನು ದೊಡ್ಡವನಲ್ಲ. ನಿನ್ನನ್ನು ಕ್ಷಮಿಸುತ್ತೇನೆ, ಸುಮ್ಮನೆ ಈ ರಣಭೂಮಿಯನ್ನು ಬಿಟ್ಟು ಹೋಗ್ಬಿಡು, ನಾನು ನಿನ್ನನ್ನು ಕ್ಷಮಿಸ್ತೀನಿ ಅಂತ ಚಿಕ್ಷೂರ ತಾಯಿಗೆ ಹೇಳ್ತಾನೆ. ಆಗ ತಾಯಿ ಅಂತಾಳೆ, ಆ ಚಿಕ್ಷೂರ ಅಷ್ಟು ಕೋಪದಿಂದ ಮಾತನಾಡಿದ್ರು ಕೂಡ ತಾಯಿ ಮುಖದೊಳಗ ನಗು ನಗುತ್ತಾ ಹೇಳ್ತಾಳ, ಎಲೇ ಮೂಡ ಚಿಕ್ಷೂರನೇ, ದೇವತೆಗಳಿಗೂ ನನಗೂ ಏನು ಸಂಬಂಧ ಅಂತ ಕೇಳ್ತೀಯಲ್ಲ, ದೇವತೆಗಳೆನ್ನ ಸೇವಕರು, ಬ್ರಹ್ಮ ಹರಿ ರುದ್ರಾದಿಗಳು ಎನ್ನ ಹೆತ್ತ ಪುತ್ರರು, ಇಡೀ ಬ್ರಹ್ಮಾಂಡವೇ ನನ್ನೊಳಗಡಗಿದ, ಇಡೀ ಬ್ರಹ್ಮಾಂಡಕ್ಕೆ ಸಕಲ ಜೀವ ರಾಶಿಗಳಿಗೂ ಕೂಡ ಒಡೆಯಲಾಗಿರ್ತಕ್ಕಂಥ ಶಾಂಭವಿ ಅಂತಕ್ಕಂಥ ನಾಮವನ್ನ ಕೊಟ್ಟಿರ್ತಕ್ಕಂಥವಳು. ರಣಭೂಮಿಯೊಳಗ ನಿನ್ನ ಸೈನ್ಯವನ್ನ ಕಡಿಲಿಕ್ಕೆ ಕಾರಣ ಏನು ಅಂತಂದ್ರೆ, ಏನು ನಿನ್ನ ಒಡೆಯನಾಗಿರ್ತಕ್ಕಂಥ ದುಷ್ಟ ಮಹಿಷಾಸುರ ಅದನಲ್ಲ, ಆ ಮಹಿಷಾಸುರನಿಂದ ಈ ಭೂಮಿಯೊಳಗ ಎಲ್ಲರಿಗೂ ಕೂಡ ಕೆಟ್ಟದ್ದು ನಡೆಯಕದ, ಆ ಕೆಟ್ಟದ್ದನ್ನ ಕೊಂದು ನಿನ್ನ ಮಹಿಷಾಸುರನ ಎಲ್ಲ ಸೈನ್ಯವನ್ನ ನಾಶ ಮಾಡಲಿಕ್ಕೆ ಬಂದಿರತಕ್ಕಂತ ಮಹಾಲಕ್ಷ್ಮಿ ನಾನು. ನಿನ್ನ ಎಲ್ಲ ಸೈನ್ಯವನ್ನು ಕೂಡ ಸಂಹಾರ ಮಾಡ್ತೇನೆ. ಯುದ್ಧ ಮಾಡುವ ಇಚ್ಛೆ ಇದ್ದರೆ ಯುದ್ಧ ಮಾಡು, ಕೇವಲ ಮಾತುಗಳಿಂದ ಅಲ್ಲ ಅಂತ ತಾಯಿ ಉತ್ತರವನ್ನು ಕೊಟ್ಟಾಗ ಮತ್ತೆ ಚಿಕ್ಷೂರ ತಾಯಿ ಮೇಲೆ ಹಲವಾರು ಬಾಣಗಳಿಂದ ಪ್ರಯೋಗವನ್ನ ಮಾಡ್ತಾನೆ. ತಾಯಿ ಅವನ ಎಲ್ಲ ಬಾಣಗಳನ್ನು ಕೂಡ ಆ ಬ್ರಹ್ಮಾಸ್ತ್ರದಿಂದ, ಸುದರ್ಶನ ಚಕ್ರದಿಂದ ಕಡೆದು ಹಾಕ್ತಾಳೆ. ಕೊನೆಗೆ ಚಿಕ್ಷೂರ ತನ್ನ ಶ್ರೇಷ್ಠವಾಗಿರ್ತಕ್ಕಂಥ ಭಯಂಕರ ರಥದ ಮೇಲೆ ಕೂತು ತಾಯಿಯನ್ನ ಶೂಲದಿಂದ ಇನ್ನೇನು ಹಾರಿ ಹೊಡೆಯಬೇಕು ಅಂತ ಬಂದಿರತಕ್ಕಂಥ ಸಂದರ್ಭದೊಳಗ ತಾಯಿ ಶ್ರೇಷ್ಠವಾಗಿರ್ತಕ್ಕಂಥ ಶಿವನ ತ್ರಿಶೂಲವನ್ನೇ ತೆಗೆದುಕೊಳ್ತಾಳೆ. ಆ ಶಿವನ ತ್ರಿಶೂಲದಿಂದ ಆ ಚಿಕ್ಷೂರ ರಥವನ್ನ ಕಡಿದು, ಸಾರಥಿಯನ್ನ ಕಡಿದು, ಅವನ ಸೈನಿಕರನ್ನ ಸಂಹಾರ ಮಾಡಿ ಕೊನೆಗೆ ಆ ಚಿಕ್ಷೂರನ ಎದೆಗೆ ಆ ತ್ರಿಶೂಲದಿಂದ ಚುಚ್ಚಿ ರಣಭೂಮಿಯೊಳಗ
ಶಿವ ಸಾಂಬಗೆ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಚಿಕ್ಷೂರ ಸಂಹಾರ ಮಾಡಿ ಬಿಡ್ತಾಳೆ ತಾಯಿ. ಯಾವಾಗ ಚಿಕ್ಷೂರ ಸಂಹಾರ ಆದ್ರೂ ಉಳಿದಿರ್ತಕ್ಕಂಥ ಸೈನ್ಯವನ್ನು ಕೂಡ ತಾಯಿ ಹಲವಾರು ಬಾಣಗಳಿಂದ ಎಲ್ಲವನ್ನು ಸಂಹಾರ ಮಾಡ್ತಾಳೆ. ಯಾವಾಗ ಚಿಕ್ಷೂರ ಸಂಹಾರ ಆದನೋ ಎಲ್ಲ ಕೆಲವು ಉಳಿದ ಸೈನಿಕರು ಓಡಿ ಹೋಗ್ತಾರೆ ಮಹಿಷಾಸುರನಲ್ಲಿ. ಮಹಿಷಾಸುರ ಮಹಿಷಾಸುರ, ನಮ್ಮ ಸೈನ್ಯವಾಗಿರ್ತಕ್ಕಂಥ ಚಿಕ್ಷೂರನನ್ನು ಕೂಡ ಆ ಸ್ತ್ರೀ ನಾಶ ಮಾಡಲಿರುವಂತ ವಿಚಾರವನ್ನು ಮಹಿಷಾಸುರನಿಗೆ ತಿಳಿಸ್ತಾರೆ. ಮಹಿಷಾಸುರನಿಗೆ ಯಾವಾಗ ಚಿಕ್ಷೂರ ಮಡಿದಿರ್ತಕ್ಕಂಥ ವಿಷಯ ಗೊತ್ತಾಗ್ತದೋ ಆಗ ತನ್ನ ಇನ್ನೊಬ್ಬ ಸೈನಿಕನನ್ನ ಕೂಗಿ ಕರೆದು ಹೇಳ್ತಾನೆ. ಆ ಸೈನಿಕ ಯಾರು ಅಂತಕ್ಕಂಥದ್ದನ್ನ ಏಳನೇ ಅಧ್ಯಾಯದೊಳಗ ನೋಡೋಣ ಅಂತ ಹೇಳಿ ಇಲ್ಲಿ ಚಿಕ್ಷೂರ.